ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನ ಮುಖ್ಯವಾಗಿ ನಾನು ಪ್ರತಿ ಒಂದು ಎಪಿಸೋಡ್ ಅಂದರೆ ಈ ಒಂದು ದಿನದ ಭವಿಷ್ಯದಲ್ಲಿ ಕೊಡ್ತಕ್ಕಂಥದ್ದು ರಸ್ತೆಯ ಕುತ್ತಿನ ಸಮಸ್ಯೆ ಯಾರು ಎದುರಿಸ್ತಾ ಇದ್ದೀರೋ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರಗಳನ್ನು ಸಮೇತ ಕೊಡ್ತಾ ಇದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಪಶ್ಚಿಮದಕ್ಕೆ ರೋಡ್ ಕುತ್ತಿದೆ. ಈ ರೋಡ್ ಕುತ್ತು ಪಶ್ಚಿಮಕ್ಕಿದ್ದಾಗ ಮನೆಯ ಒಂದು ವಾತಾವರಣ ವಿಚಾರದಲ್ಲಿ ಖಂಡಿತವಾಗಿ ಸಮಸ್ಯೆ ಇದ್ದೇ ಇರ್ತದೆ. ಏಳಿಗೆ ಕಡಿಮೆ ಆಗ್ಬೋದು, ಆರೋಗ್ಯದಲ್ಲಿ ಕುಂಠಿತ ಸಮಸ್ಯೆಗಳು ಬರ್ಬೋದು, ಕಷ್ಟಗಳು ಜಾಸ್ತಿ ಎದುರಿಸ್ಬೋದು, ಇದ್ದಕ್ಕಿದ್ದಾಗೆ ಒಂದು ಸಮಸ್ಯೆಗಳು, ಈ ಥರದ ಆಸ್ತಿಯ ವಿಚಾರದಲ್ಲಿ ಸಮಸ್ಯೆಗಳು, ಇವೆಲ್ಲವನ್ನ ನಾವು ಪಶ್ಚಿಮದ ಒಂದು ರೋಡ್ ಕೂತಿದ್ದಾಗ ಕಾಣ್ಬೋದು. ಮನೆಯ ಆಸ್ತಿಯ ವಿಚಾರ, ಜಮೀನಿನ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಅದನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಅಲ್ಲಿ ಸೂಕ್ತವಾಗಿರ್ತಕ್ಕಂಥ ಪರಿಹಾರಗಳು ಏನು ಮಾಡ್ಕೋಬೇಕು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೇನೆ, ನೋಡಿ ಖಂಡಿತವಾಗಿ. ಇವತ್ತಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಆ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವ್ಯಾಗತ ಯೋಗ ಇದೆ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:42 12:08 ಹಾಗೆ ಯಮಗಂಡ ಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ 2:59 4:24. ಹಾಗೆ ಗುಳಿಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ 7:52 9:17. ದುಷ್ಟಮುಹೂರ್ತ ಇರ್ತಕ್ಕಂಥ ಸಮಯವನ್ನು ನೋಡೋದಾದರೆ ಬೆಳಗ್ಗೆ 8:59 9:41 ಉತ್ತಮ ಸಮಯವಿಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 1:11 1:53 ಉತ್ತಮ ಸಮಯವಲ್ಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ. ಚಂದ್ರನೊಟ್ಟಿಗೆ ರಾಹು ಸ್ವಲ್ಪ ಯಾವುದೇ ಆದರೂ ಅತಿ ಆಗ್ತದೆ ಈ ದಿನ ಅಂತ ಅರ್ಥ. ಚಂದ್ರನೊಟ್ಟಿಗೆ ರಾಹು ಇದ್ದಾಗ ಏನಾಗುತ್ತೆ ಅಂದರೆ ಯಾವುದೇ ವಿಚಾರಗಳು ಯಾವ ಸ್ಥಾನದಲ್ಲಿ ಚಂದ್ರ ರಾಹು ಕೂತ್ಕೊಳ್ತಾರೋ ಅದು ಅತಿಯಾಗ್ತದೆ. ಮನಸ್ಸಿಗೆ ರಾಹುವಿನ ತತ್ವ ಜಾಸ್ತಿ ಆಗ್ತದೆ. ರಾಹು ಅಂದರೆ ಆಸೆ ಜಾಸ್ತಿ. ಈ ಆಸೆಯಿಂದ ಕೆಲವೊಂದು ಭಾರಿ ಅನರ್ಥಗಳಾಗ್ತಕ್ಕಂಥದ್ದು ಇರ್ತದೆ.
ಚಂದ್ರ ರಾಹು, ಚಂದ್ರ ಕೇತು, ಕೇತು ಡಿಟ್ಯಾಚ್ಮೆಂಟ್, ಬಿಡಪ್ಪ ಸಾಕು, ಜೀವನನೇ ಸಾಕು, ಇಷ್ಟು ಈ ಕೇತು. ಚಂದ್ರ ರಾಹುರು ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ನಾನು ಈ ಕೆಲಸ ಮಾಡ್ತಿದ್ದೀನಿ, ಬಿಟ್ಟು ಬೇರೆ ಕೆಲಸ ಮಾಡೋಣ, ಅಥವಾ ಬಿಸ್ನೆಸ್ ಮಾಡೋಣ, ಅಥವಾ ಓನಾಗಿ ಏನೋ ಮಾಡ್ತೀನಿ, ಇದು ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರ್ತದೆ. ಚಂದ್ರ ಶುಕ್ರ ಇವೆಲ್ಲ ನಿಮಗೆ ನೋಡ್ಬೋದು, ಇವೆಲ್ಲ ಒಂದು ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಇವತ್ತಿನ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಶುಭದ ಒಂದು ದಿನನೇ ಕೂಡ. ವ್ಯಾಪಾರ ವಹಿವಾಟುಗಳ ವಿಚಾರದಲ್ಲಿ ಅಥವಾ ಲಾಭದ ವಿಚಾರದಲ್ಲಿ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಜಾಸ್ತಿ ಇದೆ. ಖಂಡಿತ ಒಳ್ಳೆಯದಿದೆ, ಆದರೆ ಆ ಸಂಪಾದನೆಯನ್ನು ಮಾಡಿರ್ತಕ್ಕಂಥದ್ದನ್ನು ಉಳಿಸೋದು ಕಷ್ಟ ಆಗ್ತದೆ. ಲಾಭ ಹೊಂದಿರತಕ್ಕಂಥದ್ದನ್ನು ಉಳಿಸೋದು ಕಷ್ಟ. ಜಮೀನು, ವ್ಯಾಪಾರ, ಮನೆ, ಹಾಗೆ ಆಸ್ತಿಯ ವಿಚಾರ ಇವೆಲ್ಲದರಲ್ಲೂ ಕೂಡ ನೀವು ಒಂದು ಲಾಭವನ್ನೇ ಪರಿಣಾಮವಾಗಿ ಇಟ್ಕೊಳ್ತೀರಿ. ಲಾಭದಲ್ಲಿ ಕೊರತೆ ಏನಿರೋದಿಲ್ಲ, ಅಫ್ಕೋರ್ಸ್ ನಿಮಗೆ ಲಾಭ ಬರ್ತದೆ, ಅದನ್ನು ಉಳಿಸ್ದಲೇ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಎಳ್ಳೆಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನ. ಓದಿದ್ದೆಲ್ಲ ಸ್ವಲ್ಪ ಮರ್ತೋಗ್ತಕ್ಕಂಥದ್ದು ಇರ್ತದೆ, ಅದನ್ನು ಸ್ವಲ್ಪ ಹಲವಾರು ರಿಪಿಟೇಷನ್ಸ್ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವೃಷಭ ರಾಶಿಯವರ ವಿಚಾರದಲ್ಲಿ ನೋಡೋದಾದರೆ ಕೆಲಸದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ನೋಡ್ಬೋದು. ತಮ್ಮ ಶ್ರಮದಿಂದ ಗೆಲ್ತೀರಿ. ಅತಿಯಾಗಿರ್ತಕ್ಕಂಥದ್ದನ್ನು ನಾವು ಮಾಡಬೇಕು ಅಂತಕ್ಕಂಥದ್ದನ್ನು ಮನೋಭಾವತೆ ಇರುತ್ತೆ. ನಿಮ್ಮ ಶ್ರಮವನ್ನು ಮೀರಿ ಕೆಲಸವನ್ನು ಮಾಡ್ತೀರಿ, ಅದು ನಿಮಗೆ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಇರ್ತದೆ. ಬಟ್ ನಾನು ಅಂತಕ್ಕಂಥ ಅಹಂ ಇರ್ತಕ್ಕಂಥ ದಿನ ಸ್ವಲ್ಪ ಮಟ್ಟಿಗೆ ನನ್ನ ಹಸ್ತಕ್ಷೇಪದ ಮೇರೆಗೆ ಅಂತಕ್ಕಂಥದ್ದು ಕೂಡ ಇರ್ತದೆ. ಲಾಭದಲ್ಲೂ ಅತಿ ಹೆಚ್ಚು ಹೇಳ್ತೀರ. ಏನೋ ಒಂದು ಎಕ್ಸಾಂಪಲ್ ತಾವು ಸೇಲ್ ಮಾಡಬೇಕು ಅಥವಾ ಕೊಂಡ್ಕೋಬೇಕು ಅಂತಕ್ಕಂಥದ್ದಿದ್ದರೆ, ನೀವು ಎಕ್ಸಾಂಪಲ್ ನೀವು ಅವರೊಂದು ಹೇಳಿದ್ರೆ ನಾನು ಅದಕ್ಕಿಂತ ಜಾಸ್ತಿ ಕೊಡ್ತಿದ್ದೆ, ಅದಕ್ಕಿಂತ ಜಾಸ್ತಿ ಆಗ್ತದೆ, ಈ ಥರ ಮನೋಭಾವತೆಗಳು ಜಾಸ್ತಿ ಆಗ್ತದೆ. ಯಾರು ವೃಷಭ ರಾಶಿಯಲ್ಲಿರ್ತೀರೋ ಒಳ್ಳೆಯ ದಿನ, ಅದು ಒಳ್ಳೆಯದಕ್ಕೋಸ್ಕರ ಉಪಯೋಗ ಮಾಡ್ಕೊಳ್ಳಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರುತ್ತೆ. ಕೆಲಸದ ಮೇಲುಗೈ ಸಾಧಿಸ್ತೀರಿ, ಅಥಾರಿಟಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಟ್ಟಾರೆಯಾಗಿ ಒಳ್ಳೆಯ ದಿನ, ವ್ಯಾಪಾರಸ್ಥರಿಗೂ ಕೂಡ ಒಳ್ಳೆಯ ದಿನ. ಮನಸ್ಥಿತಿಯನ್ನು ಸುಸ್ಥಿರವಾಗಿಟ್ಕೊಳ್ಳಿ ಸಾಕು, ಮ್ಯಾಕ್ಸಿಮಮ್ ಗುಡ್ಡೆ ಆಗ್ಬಿಡುತ್ತೆ. ಮಿಥುನ ರಾಶಿ, ನೀವು ಒಂದು ಬದಲಾವಣೆಗೆ ಅಪೇಕ್ಷೆಯನ್ನು ಮಾಡ್ತೀರಿ. ಗುಡ್ ಆರ್ ಬ್ಯಾಡ್ ಥಿಂಕ್ ಮಾಡೋವಷ್ಟು ವಿವೇಚನೆ ಇರೋದು ಕಷ್ಟ ನಿಮಗೆ.
ಕುಟುಂಬ, ಹಣಕಾಸು ಏನಾದರೂ ಬದಲಾವಣೆ ತರಬೇಕು ಅಂತಕ್ಕಂಥದ್ದು ಇರ್ತದೆ. ಬಟ್ ಅದೇ ಒಂದು ವಿಚಾರಗಳು ಕೆಲವರಿಗೆ ನೋವನ್ನು ತರ್ತಕ್ಕಂಥದ್ದು ಸಹಿತವಾಗಿರುತ್ತೆ. ಆ ಬದಲಾವಣೆ ಧಾರ್ಮಿಕವಾಗಿದ್ದರೆ ಮಾತ್ರ ಶುಭವನ್ನು ತರ್ತದೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ, ಒಂದು ಡಾಂಬಿಕ ವಿಚಾರಕ್ಕೋಸ್ಕರ ಈ ದಿನ ಕೆಲವೊಂದು ವಿಚಾರಗಳನ್ನು ನೀವು ಗಡಿಯನ್ನು ದಾಟ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ. 9ರ ಸ್ಥಾನ ರಾಹು ಕೂತಿದ್ದಾನೆ. ಧಾರ್ಮಿಕತೆಗೆ ಸ್ವಲ್ಪ ಒಲವನ್ನು ಕಡಿಮೆ ಮಾಡ್ತೀರಾ, ಅಫ್ಕೋರ್ಸ್ ಹ್ಞೂ ಹ್ಞೂ ಅಂತೀರಾ, ಬಟ್ ಅದನ್ನು ಫಾಲೋಅಪ್ ಮಾಡೋದು ಕಷ್ಟ ಆಗ್ತದೆ. ಯಾರಾದರೂ ಸಜೆಸ್ಟ್ ಮಾಡಿದ್ರೆ ಹ್ಞೂ ಅಂತೀರಾ, but follow up is not at all ಆಗೋದಿಲ್ಲ. ಅದು ಸ್ವಲ್ಪ ತಾವು ಮನಸಾವಹಿಸಿ ಮಾಡಿದ್ರೆ ಮಾತ್ರ ಶುಭತ್ವ ಇರುತ್ತೆ. ಧಾರ್ಮಿಕ ವಿಚಾರಗಳಿಗೆ ಹೆಚ್ಚಿನ ಒಲವನ್ನು ಕೊಡಿ. ಚಂದ್ರರಾಹು ಜೊತೆಲಿದ್ದಾನೆ, ಎರಡರಾಧಿಪತಿ ಜೊತೆಲಿರ್ತಕ್ಕಂಥದ್ದು ಚಂದ್ರರಾಹು, 9ರ ಸ್ಥಾನ. ಇಲ್ಲೇನಾಗ್ತದೆ, ನೀವು ಈಗೋಸ್ಟಿಕ್ ನೇಚರ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ, ಕುಟುಂಬದೊಟ್ಟಿಗೆ ಅನ್ಯೋನ್ಯತೆಯನ್ನು ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗೆ ಕೆಲಸದಲ್ಲೂ ಕೂಡ ತಾವು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಸಮಾಧಾನದ ವಾತಾವರಣ ಮಾತ್ರ ಶುಭವನ್ನು ತರ್ತದೆ. ವಿದ್ಯಾರ್ಥಿ ವರ್ಗದವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ದಾಂಪತ್ಯದಲ್ಲೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ಬೋದು. ಹಾಗೆ ಕಟಕ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರಿ. ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ, ಜಾರು ಪೆಟ್ಟು ಬೀಳ್ಬೋದು, ಸ್ವಲ್ಪ ಜಾಗರೂಕತೆ ಆಗಿರಿ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಸ್ವಲ್ಪ ಜಾಗರೂಕತೆ. ಕೆಲವೊಂದು ಬಾರಿ ಒಬ್ಬೊಬ್ಬರಿಗೆ 11ರ ಸ್ಥಾನ ಏನಾದರೂ ರಾಹು ಸ್ಥಿತವಾಗಿದ್ದರೆ ನಿಮಗೆ 12 ಮನಿ ಸಾಧ್ಯತೆ, ಇದಕ್ಕಿದ್ದಾಗೆ ಹಣದ ವಿಚಾರದಲ್ಲಿ ಲಭ್ಯತೆ ಇರ್ತದೆ. ಬಟ್ ಅಷ್ಟೇ ಡೇಂಜರಸ್ ಕೂಡ ಇರ್ತದೆ. ಸಾಧ್ಯವಾದರೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಹಾಗೆ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ತಮ್ಮ ಮನೋಕಾಮನೆಗಳು ದ್ವಿಗುಣ ಆಗ್ತದೆ. ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಬಟ್ ಥೆಫ್ಟ್ ಕೂಡ ಆಗ್ತದೆ. ಥೆಫ್ಟ್ ಕಾಂಬಿನೇಷನ್ ಇದೆ ಅಂದರೆ ಕಳವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಯಾವಾಗಲೂ ವ್ಯಾಪಾರದ ಮನೋಭಾವತೆ ಇರುತ್ತೆ, ಅಥವಾ ಸಂಗಾತಿ ಎದುರಾಳಿಯ ಕುರಿತು ಆಲೋಚನೆಗಳು ಜಾಸ್ತಿ ಇರ್ತಕ್ಕಂಥ ದಿನ. ಬಟ್ ಸಾಧ್ಯವಾದಷ್ಟು ಕೂಡ ಅತಿರೇಕಕ್ಕೆ ಹೋಗೋದನ್ನು ತಪ್ಪಿಸಿ. ಸಮಸ್ಯೆಗಳ ಪ್ರಮಾಣ ಇರ್ತಕ್ಕಂಥ ದಿನ ಆಗಿರೋದ್ರಿಂದ ಸಿಂಹರಾಶಿಯವ್ರಿಗೆ ಎದುರಾಳಿಯ ಬಗ್ಗೆ ಅಥವಾ ಸಂಗಾತಿ ಅಥವಾ ಪರಸ್ತ್ರೀ ಪರಪುರುಷ ಇವರ ಇಲ್ಲೀಗಲ್ ಆಗಿರ್ತಕ್ಕಂಥ ಸಂಬಂಧಗಳಿದ್ದರೆ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ಅವಮಾನಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಜಾಗರೂಕರಾಗಿ. ಗೌಪ್ಯವಾಗಿರ್ತಕ್ಕಂಥ ನಡತೆ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ. ಇದು ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಜಾಸ್ತಿ ಸಿಂಹರಾಶಿಯವರಿಗೆ ತೋರಿಸೋದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ. ಹಾಗೆ ವಿದ್ಯಾರ್ಥಿ ವರ್ಗದವರಿಗೆ ನೋಡಿದ್ರೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಕನ್ಯಾ ರಾಶಿಯ ಫಲಾನುಫಲಗಳೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ನೋಡೋದಾದರೆ ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತೀರಿ.
ಹೊಸ ಕೆಲಸ ಅಥವಾ ಕೆಲಸದಲ್ಲಿ ಬದಲಾವಣೆ, ಅಥವಾ ನಾನು ಕೆಲಸ ಇವತ್ತು ಮಾಡೇ ಮಾಡ್ತೀನಿ ಅಥವಾ ಕೆಲಸ ಸಿಗ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇದೆ. ಕನ್ಯಾ ರಾಶಿಯವ್ರಿಗೆ ಕೋರ್ಟ್ ಕಚೇರಿ ವಿಚಾರ, ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿನೂ ಕೂಡ ಕನ್ಯಾ ರಾಶಿಯವ್ರಿಗೆ ದಿನ ಬರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮೇಲುಗೈ ಸಾಧಿಸ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಈ ಕನ್ಯಾ ರಾಶಿಯವ್ರಿಗೆ ಲಭ್ಯತೆ ಇದೆ. ಖಂಡಿತವಾಗಿ ತಾವು ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ, ಈ ವಿಚಾರದಲ್ಲಿ ಒಳ್ಳೆಯದಾಗುತ್ತೆ. ತುಲಾರಾಶಿ ನೋಡಿ, ತುಲಾರಾಶಿಯವ್ರಿಗೂ ಸಹಿತ ಕೇವಲ ನಾಲೆಡ್ಜಿಂದ ಕೆಲಸವನ್ನು ಮಾಡಿ. ಇದನ್ನು ಬರೀ ಅಡಿಕ್ಷನ್ ನೇಚರ್ ಜಾಸ್ತಿ ಇರುತ್ತೆ. ಮೊಬೈಲ್ ನೋಡ್ತಾ ಕೂತ್ರೆ ಮೊಬೈಲ್ ನೋಡ್ತೀರಾ, ಟಿವಿ ನೋಡ್ತಾ ಇದ್ರೆ ಟಿವಿ ನೋಡ್ತಾ ಇರ್ತೀರಾ, ಸ್ಪೋರ್ಟಿವಲ್ಲಿದ್ದರೆ ಸ್ಪೋರ್ಟಿವಲ್ಲಿ ಇರ್ತೀರಾ, ಚಾಟಿಂಗಲ್ಲಿದ್ದರೆ ಚಾಟಿಂಗಲ್ಲಿ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಕೇವಲ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಕೆಲಸಗಳು ನಿಮಗೆ ಲಾಭವನ್ನು ತರುತ್ತೆ. ಕೇವಲ ಉತ್ತಮ ಆಲೋಚನೆಗಳನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ತುಂಬ ಇದೆ. ಹಾಗೆ ಕ್ರಿಯೇಟಿವ್ ಆಗಿರ್ತಕ್ಕಂಥ ವಿಚಾರದಲ್ಲಿ ಭಾಳ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಟ್ರೆಮಂಡಸ್ ಆಗಿರ್ತಕ್ಕಂಥ ಬುದ್ಧಿಶಕ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಒಟ್ಟಾರೆಯಾಗಿ ಜಾಯ್ಮೆಂಟ್ ಇರ್ತಕ್ಕಂಥ ದಿನ, ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ ಸಹಿತವಾಗಿ ಆಗುತ್ತೆ ತುಲಾರಾಶಿಯವರಿಗೆ. ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ಳಿ ಸಾಕು. vrischika rashi ನೋಡಿ, vrischika ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಬರುತ್ತೆ. ಯಾವುದು ತಪ್ಪು, ಯಾವುದು ಸರಿ, ಯಾವ ಒಂದು ಮಾರ್ಗದಲ್ಲಿ ಹೋದರೆ ನಾನು ಸರಿಯಾಗಿರ್ತೀನಿ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಇರ್ತದೆ. ಮನೆ, ಕುಟುಂಬ, ಆಸ್ತಿ ಯಾವುದೇ ವಿಚಾರಗಳನ್ನು ತಗೊಂಡಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ನೇಚರ್ ಇರುತ್ತೆ. ಹಾಗೆಯೇ ಇನ್ನೊಂದು ಭಾಳ ವಿಶೇಷವಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೀವು ಕೆಲಸದ ವಿಚಾರವಾಗಿ ತುಂಬ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಬಾರಿ ಸೋಂಬೇರಿತನ ಕಾಡುತ್ತೆ, ಸುಮ್ಮನೆ ಮನೆಗೆದ್ದು ಬಿಡೋಣ ಅಂತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಓದಿದ್ದೆಲ್ಲ ಮರ್ತೋಗ್ತದೆ, ಅಷ್ಟೊಂದು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ವಾಹನಾದಿಗಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ, ಸ್ವಲ್ಪ ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ ಇರತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವರಿಗೆ ಒಂದು ರೀತಿಯಾಗಿ ಶ್ರಮದ ಫಲದಿಂದ ಒಳ್ಳೆಯ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಅಣ್ಣ ತಮ್ಮಂದರ ವಿಚಾರದಲ್ಲಿ ಮಕರ ರಾಶಿಯವರು ಮೋಸದ ಆಲೋಚನೆಗಳನ್ನು ಮಾಡಬೇಡಿ, ಇದು ಟೂ ಬ್ಯಾಡ್, ಖಂಡಿತವಾಗಿ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರು ಈ ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ತಮ್ಮ ಆಲೋಚನೆಗೆ ಶಕ್ತಿಗೆ ಅನುಸಾರವಾಗಿ ತಾವು ಈ ದಿನ ಕೆಲಸಗಳನ್ನು ಮಾಡಿಕೊಳ್ಳಿ. ಅನ್ನೆಸೆಸರಿಯಾಗಿ ಮಾತುಗಳನ್ನು ಬೆಳೆಸ್ಕೋಬೇಡಿ. ಆ ಮಾತುಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ನೆರೆ ಹೊರೆಯವರ ಹತ್ತಿರ ಉತ್ತಮ ಬಾಂಧವ್ಯ, ಹಾಗೆ ನಿಮ್ಮ ಚಿಕ್ಕಪ್ಪ ಆ ಥರ ಅಥವಾ ನಿಮ್ಮ ಇನ್ನೊಂದು ಯಾರೋ ಅಣ್ಣ ತಮ್ಮಗಳು ವಿಚಾರಗಳಾಗಿರ್ಬೋದು. ಇಲ್ಲಿ ಧನುರಾಶಿಯವರು ಕೋಪದಿಂದ ಸಮಸ್ಯೆಗಳನ್ನು ಮಾಡ್ಕೋಬೇಡಿ, ಅತಿರೇಕಕ್ಕೆ ಹೋಗಬೇಡಿ. ಜಮೀನಿನ ವಿಚಾರದಲ್ಲಿ ಕೂತು ಬಗೆಹರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋದು ಭಾಳ ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಇದಕ್ಕೋಸ್ಕರ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ನೋಡಿ ಸ್ವಲ್ಪ ಕುಟುಂಬದ ವ್ಯಾಧಿಗಳು ಕಾಡ್ತದೆ, ಅದರ ಬಗ್ಗೆ ಸ್ವಲ್ಪ ಆಲೋಚನೆಗಳಿಟ್ಕೊಳ್ಳಿ.
ಮಾತುಗಳ ಬಗ್ಗೆ ಹಿಡಿತವನ್ನು ಸಾಧಿಸಬೇಕು. ಅನ್ನೆಸೆಸರಿಯಾಗಿ ಇದನ್ನ ಆಹಾರವನ್ನು ಹೆಚ್ಚು ತಿಂದು ಆರೋಗ್ಯದಲ್ಲೂ ಕೂಡ ಅಜೀರ್ಣತೆ ಕಾಡ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಮಾತಿನ ಮೇಲೆ ಹಿಡಿತ ಸಾಧಿಸಿ, ಹಾಗೆ ಕುಟುಂಬದಲ್ಲಿ ಕಾಳಜಿಯನ್ನು ವಹಿಸಿ, ಹಣಕಾಸಿನ ವಿಚಾರದಲ್ಲೂ ಸಹಿತವಾಗಿ ತಾವು ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದನ್ನು ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾತ್ವಿಕತೆ ಹೆಚ್ಚು ಬಳಸ್ಕೊಂಡ್ರೆ ಲಾಭವನ್ನು ಪಡಿತೀರಿ, ಅದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತುಂಬ ಸ್ವಾರ್ಥತೆ ಜಾಸ್ತಿ ಇರುತ್ತೆ. ಕೆಲವೊಂದು ವಿಚಾರಗಳನ್ನು ಸಹಿಸಿಕೊಳ್ಳೋದು ಅಸಾಧ್ಯವಾಗಿರ್ತಕ್ಕಂಥದ್ದು ಬರ್ತದೆ ಕುಂಭರಾಶಿಯವರು. ಈ ಚಂದ್ರರಾಹು ತನ್ನನ್ನು ತಾನು ಅವಲೋಕನವನ್ನು ಮಾಡ್ತಕ್ಕಂಥ ದಿನ. ಸಾಲ ಆಗಿರ್ಬೋದು, ದಾಂಪತ್ಯತೆ ಆಗಿರ್ಬೋದು, ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಕುಂಭರಾಶಿಯವರು ಇವೆಲ್ಲದರಲ್ಲೂ ಸಹಿತವಾಗಿ ಅತಿಯಾದಂಥ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರ್ತದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅತಿರೇಕಕ್ಕೆ ಯಾವುದು ತಗೊಂಡೋಗೋದು ಬೇಡ, ಇದರಿಂದ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಹಾಗೆ ದುಃಖ ಕೂಡ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಸಾಧಾರಣವಾಗಿರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದರೋ ಸ್ವಲ್ಪ ಸಾಲಬಾಧೆಯಿಂದ ಚಿಂತನೆಗೊಳಗಾಗ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಕುಂಭರಾಶಿಯವರು ದುರ್ಗಾದೇವತೆಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದ್ರೆ ನೋಡಿ, ಮೀನರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ ಬುದ್ಧಿಯನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ವಿಕೋಪಕ್ಕೆ ಒಳಗಾಗಬೇಡಿ, ತುಂಬಾ ವ್ಯಾಮೋಹಿತರಾಗಬೇಡಿ. ಇದು ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಹಣಕಾಸಿನ ವಿಚಾರದಲ್ಲೂ ಕೂಡ ಸಮಸ್ಯೆಯನ್ನು ತರುತ್ತೆ. ಮಕ್ಕಳ ತುಂಬಾ ಇನ್ವಾಲ್ವ್ಮೆಂಟ್ ಚಿಂತನೆಗಳು ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನ ಕೊಡುತ್ತೆ. ಬಟ್ ಎಕ್ಸ್ಪೆಷಲಿ ಈ ದಿನ ಬಿಸ್ನೆಸ್ ಅಲ್ಲಿ ಸ್ವಲ್ಪ ನಷ್ಟವನ್ನ ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಖಂಡಿತ ಒಳ್ಳೆಯದು. ಈ ಪ್ರಾಡಕ್ಟ್ ಡೆವಲಪ್ಮೆಂಟ್ ಮತ್ತೊಂದು ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಇದೆ, ಆದರೂ ಕೂಡ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನೀವು ಸಹಿತವಾಗಿ ಉದ್ದಿನ ಕಾಳನ್ನ ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ. ದುರ್ಗಾ ಕವಚ ಮಂತ್ರ ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಒಂದು ಕೆಂಪು ಗುಲಾಬಿ ಹಾರವನ್ನ ಕೊಟ್ಟು ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ ಮಂತ್ರಗಳನ್ನ ಪಠನೆ ಮಾಡಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಶುಭವಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಭವ. ಪಶ್ಚಿಮದ ಭಾಗದಲ್ಲಿ ರೋಡ್ ಕೂತಿದೆ, ಮೂರು ರಸ್ತೆ ಕೂಡಿದೆ ಗುರುಗಳೇ, ಬಾಗ್ಲು ಅಲ್ಲೇ ಇದೆ, ಅಥವಾ ಪಶ್ಚಿಮಕ್ಕೆ ರೋಡ್ ಇಟ್ಟಿದೆ ಗುರುಗಳೇ, ಖಂಡಿತವಾಗಿ ಇದು ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಮನೆಯ ಏಳಿಗೆಯಲ್ಲಿ ಕಡಿಮೆ ಆಗ್ತದೆ.
ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ, ನೆಮ್ಮದಿಯ ವಿಚಾರದಲ್ಲಿ ಮನೆಯಲ್ಲಿ ಕಡಿಮೆ ಆಗ್ತದೆ, ಖುಷಿಯ ವಿಚಾರಗಳು ಕಡಿಮೆ ಆಗ್ತದೆ. ಮನೆಯಲ್ಲಿ ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಅನುಮಾನ ದೃಷ್ಟಿ ಇರ್ತಕ್ಕಂಥದ್ದು ಜಾಸ್ತಿ ಆಗ್ತದೆ. ಜಮೀನಿನ ವಿಚಾರದಲ್ಲಿ ಕೊಂಚ ಕುಂಠಿತವಾಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರಿಗೆ ಪಶ್ಚಿಮದಲ್ಲಿ ರೋಡ್ ಇಟ್ಟಿದೆಯಾ ಇವೆಲ್ಲ ಸಮಸ್ಯೆಯನ್ನು ಎದುರಿಸ್ತೀರಿ ಕುಡಿ. ಯಾರು ಪಶ್ಚಿಮದಲ್ಲಿ ರೋಡ್ ಸಮಸ್ಯೆ ಇದೆ, ಸೂಕ್ತವಾಗಿರ್ತಕ್ಕಂಥ ಪರಿಹಾರ ತಿಳಿಸ್ತಿದ್ದೇನೆ, ಖಂಡಿತವಾಗಿ ನೋಟ್ ಮಾಡ್ಕೊಳ್ಳಿ. ನೋಡಿ, ಗಾಳಿಯ ಅಲೆಗಳು, ಈಗ ರಿಂಗ್ ಬೆಲ್ ಇರ್ತದೆ ನಿಮ್ಗೆ, ಶಾಂಘಾಯ್ದು ಚೀನಾದೆಲ್ಲ ಬರ್ತದೆ. ಆ ಬೆಲ್ಲ ಆಗಿರ್ತಕ್ಕಂಥದ್ದನ್ನ, ಬೆಲ್ಗಳನ್ನ ಜಾಸ್ತಿ ಬಳಸಿ, ಆ ಗಾಳಿಯಲ್ಲಿ ಬರ್ತಕ್ಕಂಥದ್ದು ಸ್ವಲ್ಪ ಸೌಂಡ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಮನೆಯ ಹೊರಗೆ ಅಥವಾ ಒಳಗೆ ಎಲ್ಲಾದ್ರೂ ಆಗ್ತದೆ, ತೊಂದರೆ ಇಲ್ಲ. ನಿಮ್ಗೆ ಕಾಂಪೌಂಡ್ ಇದೆ ಅಥವಾ ನಿಮ್ಮ ಮನೆಗೆ ಕೆನೋಪಿ ಇದೆ, ನಥಿಂಗ್ ಟು ಎಲ್ಲ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗೆ ಮುಖ್ಯ ದ್ವಾರದ ಮೇಲ್ಛಾವಣಿ, ನಿಮಗೆ ಅಲ್ಲಿ ಮುಖ್ಯ ದ್ವಾರ ಇದೆ, ಹಾಗೆ ನಿಮಗೆ ಎದುರಾಗಿ ರೋಡಿಟ್ಟಿದೆ, ಅದನ್ನ ಕೆನೋಪಿ ಆಗಿ, ಕೆನೋಪಿ ಅಂದ್ರೆ ತ್ರಿಭುಜಾಕಾರವಾಗಿ ಮೇಲ್ಛಾವಣಿ ಇರೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ನೆಲದ ನಿರ್ಮಾಣ, ನೆಲದ ಆ ಕಡೆ ನಿರ್ಮಾಣ ಏನಾದ್ರು ಮಾಡ್ತಾ ಇದ್ರಿ ಇದ್ದಾಗ, ಅಂದ್ರೆ I mean ಆ ಕೆಳಗಡೆ ನೆಲ ಹಾಸ್ತಕ್ಕಂಥದ್ದು ಅಥವಾ ಏನಾದ್ರು ಕಾರ್ಪೆಟ್ ಆದಷ್ಟು ನೀಲಿ ಬಣ್ಣದ್ದಿರ್ಲಿ. ಯಾವುದೇ ವಿಚಾರವನ್ನ ತಗೊಂಡಾಗ ಬಹಳ ಮುಖ್ಯವಾಗಿ ನಿಮಗೆ ಆ ರೋಡ್ ಕುತ್ತಿಗೆ ಪಿರಮಿಡ್ ಅಪ್ಲೈ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಪಿರಮಿಡ್ ಕೂಡ ನಿಮಗೆ ಆ ಸಮಸ್ಯೆಯನ್ನ ಕಡಿಮೆ ಮಾಡ್ತದೆ, ರೋಡ್ ಇಟ್ಟನ್ನ ಕಡಿಮೆ ಮಾಡ್ತದೆ. ಪಶ್ಚಿಮದಲ್ಲಿ ಯಾರಿದ್ದೀರೋ, ಈ ಸಮಸ್ಯೆ ಎದುರಿಸ್ತಿದ್ರೋ, ಖಂಡಿತವಾಗಿ ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಅನೇಕ ವಿಚಾರಗಳಿಗಾಗಿ ನಮ್ಮ ಕೆಳಗಿನ ನಂಬರ್ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.